ಡ್ರಂಕ್ ಅಂಡ್ ಡ್ರೈವ್ ಮಾಡುವುದು ಎಷ್ಟು ತಪ್ಪು ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಆದ್ರೂ ಕೂಡ ಕುಡಿದ ನಶೆಯಲ್ಲಿ ರಸ್ತೆಗೆ ಇಳಿದ್ರೆ ಇನ್ ಮುಂದೆ ಹುಷಾರ್, ಕಾರ್ಯಾಚರಣೆ ನಡೀತಾ ಇದೆ. ಕುಡಿದ ಅಮಲಿನಲ್ಲಿ ಏನಾದ್ರೂ ಬೇಕಾಬಿಟ್ಟಿಯಾಗಿ ವಾಹನ ಚಾಲನೆ ನಡೆಸಿದ್ರೆ ಖಾಕಿ ಬಿಗ್ ಶಾಕ್ ಅನ್ನ ನೀಡುತ್ತೆ. ಎಲ್ರೂ ಕೂಡ ಹುಷಾರಾಗಿ ಇರ್ಬೇಕು. ಕುಡ್ದಿರ್ತೀವಿ, ಮನಸ್ಸೋ ಇಚ್ಛೆ, ನಮ್ದೇ ರಸ್ತೆ ನಮ್ಮಪ್ಪಂದೇ ರಸ್ತೆ ಅಂತ ಓಡಾಡೋರ್ಗೆ ಇನ್ ಮುಂದೆ ಖಾಕಿ ಗ್ರಿಲ್ ಅನ್ನ ಎತ್ತುತ್ತೆ. ಕುಡಿದು ಚಾಲನೆ ಮಾಡ್ತಿದ್ದವರಿಗೆ ಈಗ ಪೊಲೀಸರಿಂದ ಬಿಗ್ ಶಾಕ್ ಎದುರಾಗಿರುವಂತದ್ದು. ಹಾಗಾದ್ರೆ ಆ ಬಿಗ್ ಶಾಕ್ ಏನ್? ಶಾಲಾ ವಾಹನಗಳ ಚಾಲಕರ ವಿರುದ್ಧ ಖಾಕಿ ಕಾರ್ಯಾಚರಣೆಯನ್ನ ನಡೆಸೋದಕ್ಕೆ ಮುಂದಾಗಿರುವಂತದ್ದು. ಬೆಳ್ಳ ಬೆಳಗ್ಗೆನೆ ಚಾಲಕರ ವಿರುದ್ಧ ಟ್ರಾಫಿಕ್ ಪೊಲೀಸರು ಸಮರವನ್ನ ಸಾರ್ತಾ ಇದ್ದಾರೆ. ಈಗಾಗಲೇ ಗಮನಿಸಿದ್ದೀವಿ, ಶಾಲಾ ವಾಹನಗಳಲ್ಲಿ ಏನು ಆ ಚಾಲಕರು ಇರ್ತಾರಲ್ಲ, ಕುಡಿದು ವಾಹನವನ್ನ ಚಲಾಯಿಸ್ತಾ ಇರ್ತಾರೆ. ವಾಹನದಲ್ಲಿ 40ರಿಂದ 50 ಮಕ್ಕಳಿದ್ರು ಕೂಡ don't care. ಈಗಾಗಲೇ 3000ಕ್ಕೂ ಹೆಚ್ಚು ಶಾಲಾ ವಾಹನಗಳ ತಪಾಸಣೆಯನ್ನ ನಡೆಸಿದ್ದಾರೆ. ಶಾಲಾ ವಾಹನಗಳ ಚಾಲಕರ ವಿರುದ್ಧ ಖಾಕಿ ಸಮರವನ್ನ ಸಾರ್ತಾ ಇದೆ. ಯಾಕಂತಂದ್ರೆ ವಾಹನಗಳ ಅಪಘಾತ ಎಷ್ಟಾಗ್ತಾ ಇದೆ ಅಂತ ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಅವಘಡ ಸಂಭವಿಸಿದ್ರು ಕೂಡ don't care. ಶಾಲಾ ವಾಹನದಲ್ಲಿ ಮಕ್ಕಳಿರ್ತಾರೆ, ಆದ್ರೂ ಕೂಡ ಕುಡಿದ ನಶೆಯಲ್ಲಿ ಹೆಂಗ ಸಿಕ್ಕರೆ ಹಂಗೇನೆ ರಸ್ತೆಯಲ್ಲಿ ವಾಹನವನ್ನ ಚಲಾಯಿಸ್ತಾ ಇರ್ತಾರೆ. ಕುಡಿದು ಚಾಲನೆ ಮಾಡಿದ್ರೆ ದಂಡ ಇದೆ ಅಂತ ಕೂಡ ಗೊತ್ತಿದೆ. ಈಗಾಗಲೇ ದಂಡ 2000 ರೂಪಾಯಿದಿಂದ 10,000 ಆದ್ರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಭಾರತದಲ್ಲಿ ಬೇರೆ ದೇಶಗಳಿಂದ ನಮ್ಮ ದೇಶದಲ್ಲಿ ಹೆಚ್ಚು ಅಪಘಾತ ಆದ್ರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಶಾಲಾ ವಾಹನ ಚಾಲಕರು ಮಾತ್ರ ಅವರ ಆಡಿದ್ದೇ ಆಟ ಆಗೋಗ್ಬಿಟ್ಟಿದೆ. ಮಕ್ಕಳ ಮೇಲೆ ಕಾಳಜಿ ಅನ್ನೋದೇ ಇಲ್ಲ. ಕುಡಿದು ಶಾಲಾ ವಾಹನ ಚಾಲನೆ ಮಾಡ್ತಿದ್ದವರಿಗೆ ಖಾಕಿ ಬಿಗ್ ಶಾಕ್ ಅನ್ನ ನೀಡಿದೆ. ಬೆಂಗಳೂರು ಸಂಚಾರಿ ಪೊಲೀಸರಿಂದ ವಾಹನಗಳ ತಪಾಸಣೆ ಕೂಡ ನಡೀತಾ ಇದೆ. 3000ಕ್ಕೂ ಹೆಚ್ಚು ಶಾಲಾ ವಾಹನ ಚಾಲಕರ ತಪಾಸಣೆ ಕೂಡ ಆಗ್ತಾ ಇರುವಂತದ್ದು. ತಪಾಸಣೆ ಸಂದರ್ಭದಲ್ಲಿ ಏನಾದ್ರು ಈಗಾಗಲೇ ತಪಾಸಣೆ ಸಂದರ್ಭದಲ್ಲಿ ಬಯಲಾಗಿದೆ ಕೆಲವು ಚಾಲಕರ ಹಣೆ ಬರಹ. ಈಗಾಗಲೇ ಏನು ತಪಾಸಣೆ ನಡೆಸ್ತಾ ಇದ್ದಾರಲ್ಲ, ಆ ಸಂದರ್ಭದಲ್ಲಿ ಚಾಲಕರ ಹಣೆ ಬರಹ ಏನು ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಪಡ್ಕೊಂಡಿದ್ದಾರೆ ಪೊಲೀಸರು. 16 ಜನ ಚಾಲಕರು ಕುಡಿದು ಗಾಡಿ ಓಡಿಸಿರೋದು ಕೂಡ ಬೆಳಕಿಗೆ ಬಂದಿದೆ. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ crime reporter Venkatesh. S Venkatesh, ಎಷ್ಟು ಹೇಳಿದ್ರು ಕೂಡ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಎಷ್ಟು ಅಪಘಾತ ಆದ್ರೂ ಕೂಡ don't care. ಅದರಲ್ಲೂ ಕೂಡ ಮುಖ್ಯವಾಗಿ ಶಾಲಾ ವಾಹನದ ಚಾಲಕರು ಈ ರೀತಿ ರೋಡ್ಗಿಳಿತಾ ಇರೋದು ನಿಜಕ್ಕೂ ಕೂಡ ಬಹಳ ದೊಡ್ಡ ತಪ್ಪು ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಚಾಲಕರ ಹಣೆ ಬರಹವನ್ನ ಕಂಡಿದ್ದಾರೆ ಪೊಲೀಸರು. ಏನಿದೆ ಹೆಚ್ಚಿನ ಅಪ್ಡೇಟ್ಸ್ ಇದ್ರ ಬಗ್ಗೆ ಅಂತ?
ಚಂದ್ರಕಲಾ, ಏನಂತ ಹೇಳಿದ್ರೆ ಈಗಾಗಲೇ ಏನು ಬೆಂಗಳೂರಿನ ಒಂದು ಟ್ರಾಫಿಕ್ ಪೊಲೀಸರು ಕೂಡ ಒಂದು ಕಾರ್ಯಾಚರಣೆಯನ್ನ ಕೈಗೊಂಡಿರುವಂತದ್ದು. ರಾತ್ರಿ ವೇಳೆಯಲ್ಲಿ ಹೆಚ್ಚಿನ ಅಪಘಾತಗಳಾಗ್ತಾ ಇದೆ ಮತ್ತೆ ಹಿಟ್ ಅಂಡ್ ರನ್ ಕೇಸ್ಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ದಾಖಲಾಗ್ತಾ ಇರೋದ್ರಿಂದ ಪೊಲೀಸರು ಕೂಡ ಒಂದಷ್ಟು ಎಚ್ಚೆತ್ತುಕೊಳ್ಳುವ ನಿಟ್ಟಿನಲ್ಲಿ ಕೂಡ ರಾತ್ರಿಯ ಒಂದು ಡ್ರೈವ್ ಅನ್ನು ಕೂಡ ಮಾಡಿರುವಂತದ್ದು. ಸೊ ಈ ಸಂದರ್ಭದಲ್ಲಿ ಬೆಳಗಿನ ಜಾವ ಶಾಲಾ ವಾಹನಗಳಂತ ಹೇಳಿದ್ರೆ ಬಸ್ಗಳನ್ನು ಕೂಡ ವಿವಿಧ ಖಾಸಗಿ ಶಾಲೆಗಳಿಗೆ ಸೇರಿದಂತಹ ಬಸ್ಗಳ ಒಂದು ತಪಾಸಣೆ ಮಾಡುವಂತ ವೇಳೆಯಲ್ಲಿ ಸುಮಾರು 3414 ಹೆಚ್ಚು ಒಂದು ಬಸ್ಗಳ ಒಂದು ತಪಾಸಣೆಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ 16 ಜನ ಡ್ರೈವರ್ಗಳು ಕುಡಿದು ಸಿಕ್ಕಿ ಬಿದ್ದಿರುವಂತದ್ದು. ಅಂದ್ರೆ ಇವರ ಒಂದು ಆಲ್ಕೋಹಾಲ್ ಅಂದ್ರೆ ಈಗಾಗಲೇ ಏನು ಕುಡಿದು ಚಾಲನೆಯನ್ನ ಮಾಡ್ತಾ ಇದ್ದಾರೆ. ಅದು ವಿಶೇಷವಾಗಿ ಅಂತ ಹೇಳಿದ್ರೆ ಆ ಶಾಲಾ ಬಸ್ಗಳಲ್ಲಿ ಈ ರೀತಿಯಾದಂತಹ ಆಗಿರುವಂತದ್ದು ನಿಜಕ್ಕೂ ಆಘಾತಕರ ಅಂತ ಹೇಳ್ಬೋದು. ಪೋಷಕರು ಕೂಡ ತಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸುವಂತ ಸಂದರ್ಭಗಳಲ್ಲಿ ಒಂದು ಶಾಲೆಯ ವಾಹನಗಳಲ್ಲಿ ಕಳಿಸೋದ್ರಿಂದ ಸೇಫ್ ಆಗ್ತೇವೆ ಅಂತ ಹೇಳಿ ಕೂಡ ಅನ್ಕೊಂಡಿದ್ರು. ಆದ್ರೆ ಈ ಒಂದು ಆಘಾತಕಾರಿ ವಿಚಾರ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಮತ್ತೆ ಶಾಕ್ ಆಗುವಂತದ್ದು. ಅಂದ್ರೆ 16 ಜನ ಡ್ರೈವರ್ಗಳ ಒಂದು ಚಾಲನೆಯನ್ನ ಒಂದು ಚೆಕ್ ಮಾಡಿದಂತ ವೇಳೆಯಲ್ಲಿ ಅವರು ಕುಡಿದಿರುವಂತದ್ದು ಕೂಡ ಆಲ್ಕೋಹಾಲ್ ಕಂಡಕ್ಟ್ ಕಂಡು ಬಂದಿದೆ ಅಂತ ಹೇಳಿದ್ರೆ ಈಗಾಗಲೇ ಏನು ಇವರು ಬೆಳಗಿನ ಜಾವನೇ ಕುಡಿದು ಬಂದಿದ್ದಾರಾ ಅಥವಾ ರಾತ್ರಿ ವೇಳೆಯಲ್ಲಿ ಏನಾದ್ರೂ ಕುಡಿದಂತ ವೇಳೆಯಲ್ಲಿ ಅದೇ ಮಂಪಲ್ಲಿ ಕೂಡ ಎದ್ದು ಈ ಒಂದು ಡ್ಯೂಟಿಯನ್ನ ಮಾಡ್ತಾ ಇದ್ರ ಅನ್ನೋಂತಹ ವಿಚಾರಗಳು ಕೂಡ ಪೊಲೀಸರ ತನಿಖೆಯಿಂದ ತಿಳಿದು ಬರಬೇಕಾಗಿದೆ. ಹಾಗಾಗಿ ಈಗ ಪೊಲೀಸರು ಕೂಡ ತನಿಖೆಯನ್ನ ಕೈಗೊಂಡಿರುವಂತದ್ದು. ಮೇಲ್ನೋಟಕ್ಕೆ ಇದು ರಾತ್ರಿಯ ಸಂದರ್ಭಗಳಲ್ಲಿ ಇವರು ಕೂಡ ಪಾರ್ಟಿಯನ್ನ ಮಾಡಿರಬಹುದು ಅಥವಾ ಎಣ್ಣೆಯ ಒಂದು ಪ್ರಿಯರಾಗಿರ್ಬೋದು. ಈ ಸಂದರ್ಭದಲ್ಲಿ ಬೆಳಗಿನ ಜಾವ ಕೂಡ ಕೆಲಸಕ್ಕೆ ಬಂದಿದ್ದಾರೆ. ಸೊ ಆ ಸಂದರ್ಭದಲ್ಲಿ ಕೂಡ ಇವರು ಸಿಕ್ಕಿಬಿದ್ದಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅವರ DL ಗಳನ್ನು ಕೂಡ ಸಂಬಂಧಪಟ್ಟ RTO ಕಚೇರಿಗಳಿಗೆ ಕಳಿಸ್ಕೊಟ್ಟಿದ್ದಾರೆ. ಸೊ ಮುಂದಿನ ಒಂದು ಕ್ರಮ ಏನು ಅಂತ ಹೇಳೋದ್ರ ಬಗ್ಗೆ ಕೂಡ ತಿಳಿದುಕೊಳ್ಬೇಕಾಗುತ್ತೆ. ಅಂದ್ರೆ ವಿಶೇಷವಾಗಿ ಆ ಖಾಸಗಿ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಆಡಳಿತ ಮಂಡಳಿಗಳು ಕೂಡ ಒಂದು ನೋಟಿಸ್ ಗಳನ್ನ ಇಶ್ಯೂ ಮಾಡಿತ್ತು ಅಂತ ಹೇಳಿದ್ರೆ ಆ ಒಂದು ಡ್ರೈವರ್ಗಳು ಯಾರೋ ಒಂದು ಕೆಲಸಕ್ಕೆ ಬರ್ತಾರೆ ಅಂತವರ ಒಂದು ಪೂರ್ಣ ಪ್ರಮಾಣದ ಒಂದು ಹಿನ್ನೆಲೆಯನ್ನು ಕೂಡ ತಿಳಿದುಕೊಳ್ಬೇಕಂದ್ರೆ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾರೆ ಅಥವಾ ಹಿಂದೆ ಅವರ ಒಂದು ಅಪಘಾತಗಳನ್ನ ಎಸಗಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಒಂದು ಡೀಟೇಲ್ ತೆಗೆದುಕೊಳ್ಬೇಕು, ಅಂತವರಿಗೆ ಕೆಲಸವನ್ನು ಕೊಡಬೇಕು ಅಂತ ಹೇಳಿ ಕೂಡ ಒಂದಷ್ಟು ಗೈಡ್ಲೈನ್ಸ್ ಗಳನ್ನು ಕೂಡ ಕೊಟ್ಟಿತ್ತು. ಅದ್ಯಾವುದನ್ನು ಕೂಡ ಪಾಲನೆ ಮಾಡದೆ ಈ ರೀತಿ ಆಗಿರುವಂತದ್ದು ನಿಜಕ್ಕೂ ಆಡಳಿತ ಮಂಡಳಿಗೂ ಕೂಡ ಶಾಕ್ ಅಂತ ಹೇಳ್ಬೋದು. ಅಂದ್ರೆ ಈಗ ಮುಂದೆ ನೆಕ್ಸ್ಟ್ ಏನು ಅವರ DL ಗಳನ್ನು ಕೂಡ RTO ಕಚೇರಿಗೆ ಕಳಿಸಿದ್ದಾರೆ, ಅದನ್ನ ಕ್ಯಾನ್ಸಲ್ ಮಾಡುವಂತದ್ದಾಗುತ್ತಾ ಅಥವಾ ಕೋರ್ಟ್ಗೆ ಸಂಬಂಧಪಟ್ಟಂತ ಕೋರ್ಟ್ಗಳಿಗೆ ಸಂಬಂಧ ಕೊಟ್ಟಂತ ಫೈನ್ ಅನ್ನ ಕಟ್ಟಿಸ್ಕೊಳ್ಳುವಂತದ್ದು ಮುಂದಿನ ಒಂದು ಏನು ಒಂದು ಪೊಲೀಸರ ಕ್ರಮ ಕೈಗೊಳ್ತಾರೆ ಅನ್ನೋದನ್ನು ಕೂಡ ನೋಡ್ಬೇಕಾಗುತ್ತೆ ಚಂದ್ರಕಲಾ.
ಈಗ ಫೈನ್ ಅಂತ ಹೇಳಿದ್ರೆ ವೆಂಕಟೇಶ್, ಈಗಾಗಲೇ 2,000 ರೂಪಾಯಿಂದ 10,000ಕ್ಕೆ ಹೆಚ್ಚಾಗಿದೆ ಫೈನ್. ಆಕ್ಚುಲಿ ಹೇಳ್ಬೇಕಂತಂದ್ರೆ ಇಂತಹ ಪ್ರಕರಣಗಳು ಹೆಚ್ಚಾದ್ರೆ ಮುಂದಿನ ದಿನಗಳಲ್ಲಿ ಫೈನ್ ಕೂಡ ಹೆಚ್ಚಾಗ್ಬೋದಾ ಹೇಗೆ ಅಂತ?
ಖಂಡಿತವಾಗ್ಲು. ಯಾಕಂತ ಹೇಳಿದ್ರೆ ಈಗಾಗಲೇ ಒಂದು DD ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಒಂದು 10,000 ರೂಪಾಯಿಗಳ ಒಂದು ದಂಡವನ್ನ ಕಟ್ಟಬೇಕು. ಅಂದ್ರೆ ಮೊದಲಿಗೆ 2,000 ರೂಪಾಯಿ ಇದ್ದಂತ ವೇಳೆಯಲ್ಲಿ ಕೂಡ ಒಂದಷ್ಟು ಪೊಲೀಸ್ನವರು ಕೂಡ ವೆಹಿಕಲ್ಗಳನ್ನ ಸಿಕ್ಕಾಕೊಂಡಂತ ವೇಳೆಯಲ್ಲಿ ಯಾರಾದ್ರೂ ಫೋನ್ ಮಾಡಿದ್ರೆ ಅಥವಾ ಏನೋ ಒಂದು ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಂತ ವೇಳೆಯಲ್ಲಿ ಗಾಡಿಗಳನ್ನು ಬಿಟ್ಟು ಕಳಿಸುವಂತಹ ಒಂದು ಸಂದರ್ಭಗಳು ಕೂಡ ಇತ್ತು. ಇದನ್ನ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಎಷ್ಟೇ ಮಾಡಿದ್ರು ಕೂಡ ಚಾಲಕರು ಕೂಡ ತಮ್ಮ ಅಜಾಗರತೆಯನ್ನ ಮಾಡ್ತಾ ಇದ್ರು, ಕುಡಿದು ಚಾಲನೆಯನ್ನು ಮಾಡುವಂತಹ ಕೆಲಸಗಳನ್ನು ಮುಂದುವರ್ತಾ ಇದ್ರು. ಹೀಗಾಗಿ 10,000 ರೂಪಾಯಿಗಳ ಒಂದು ದೊಡ್ಡ ಮಟ್ಟದ ಒಂದು ದಂಡವನ್ನು ಹಾಕಿದ್ರು ಕೂಡ ಇಂತಹ ಪ್ರಕರಣಗಳು ಮತ್ತೆ ಮತ್ತೆ ಮರುಕಳಿಸ್ತಾ ಇದೆ. ಎಲ್ಲೋ ಒಂದ್ ಕಡೆ ಪೊಲೀಸರು ನೆಕ್ಸ್ಟ್ ಏನು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ತಲೆ ಕೆಡಿಸ್ಕೊಳ್ತಾ ಇದ್ದಾರೆ. ಈಗಾಗಲೇ ಏನು ನೀವು ಹೇಳಿದಂಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಫೈನ್ ರೇಟ್ ಜಾಸ್ತಿ ಮಾಡಬಹುದೇ ವಿನಃ, ಅಂದ್ರೆ ದುಡ್ಡನ್ನು ಜಾಸ್ತಿ ಆಗ್ತಾ ಇರಬಹುದೇ ಹೊರತು ಇದನ್ನ ಯಾವ ರೀತಿಯಾಗಿ ಪರ್ಮನೆಂಟ್ ಆಗಿ ಇಂತಹ ಒಂದು ಚಾಲನೆಗಳಿಗೆ ಒಂದು ಕಡಿವಾಣ ಹಾಕ್ಬೇಕು ಅನ್ನೋದ್ರ ನಿಟ್ಟಿನಲ್ಲಿ ಕೂಡ ಪೊಲೀಸರು ಒಂದಷ್ಟು ರೂಲ್ಸ್ ಗಳನ್ನು ತರಬೇಕಾಗುತ್ತೆ ಚಂದ್ರಕಲಾ.
ಎಸ್, ಧನ್ಯವಾದಗಳು ವೆಂಕಟೇಶ್ ನಿಮ್ಮ ಕಂಪ್ಲೀಟ್ ಮಾಹಿತಿಗಾಗಿ.